ಹಾಯ್ ಎವ್ರಿವನ್, ನಾನು ನಿಮ್ಮ Sandarshini ಸ್ವಾಮಿ. ಮನಸೊಲ್ಲದ ಮದುವೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 132. ಇಂದಿನ ಸಂಚಿಕೆಯಲ್ಲಿ ಆದಿ ಅಷ್ಟು ದೊಡ್ಡ ಖಾಲಿ ರೋಡ್ನಲ್ಲಿ ಯಾರೂ ಇಲ್ಲದನ್ನು ನೋಡಿ ತುಸು ದೂರ ಓಡಿ ಹೋಗಿ ಆದ್ಯಾ ಎಂದು ಜೋರಾಗಿ ಕೂಗಿದ್ದ. ಆದ್ಯಾ ಅವನ ಜೋರು ಕೂಗಿಗೆ ಅಬ್ಬಾ ಆದಿ ಎಂದು ಓಡೋಗಿ ಅವನನ್ನು ದಬ್ಬಿ, ಇದೇನಿದು ಮದುವೆಗೂ ಮೊದಲೇ ಎಷ್ಟು ಡೀಸೆಂಟು, ಈಗ ಫುಲ್ ರೋಮಿಯೋ ಆಗಿದೆಯಾ ಆದಿ ಎಂದಳು. ಆದಿ ಅವಳನ್ನು ಬಳಸಿ ಹಾಗೆ ಮತ್ತೆ ನನ್ನ ಆದ್ಯಾಗೆ ಅದೇ ಇಷ್ಟ ಅಂದರೆ ಖಂಡಿತ ನಾನು ಹಾಗೆ ಇರ್ತೀನಿ ಎಂದು ಈ ಕೂಗು ಎಷ್ಟು ಜೋರಾಗಿದೆಯೋ ಅಷ್ಟು ಪ್ರೀತಿ ಮಾಡ್ತೀನಿ ನಾನು ನಿನ್ನ ಎಂದ. ಅವನ ಮಾತು ಕೇಳಿದ ಆದ್ಯ ಆದಿ ಮುಖ ನೋಡ್ತಿದ್ರೆ ಆ ಖಾಲಿ ರೋಡ್ನಲ್ಲಿ ಒಬ್ಬರ ತೋಳಲ್ಲಿ ಒಬ್ಬರು ಬೆಸೆದು ಮೈ ಮರೆತು ಕಣ್ಣಲ್ಲಿ ಕಳೆದೋಗಿದ್ರೆ ಅಷ್ಟೊತ್ತಿಗೆ ಅಲ್ಲಿಗೆ ಬಿರುಸಾಗಿ ಒಂದು ಚಾಕು ಆದಿ ತೋಳಿಗೆ ಬಂದು ಬಿದ್ದಿತ್ತು. ಆದಿ ನೋವಲ್ಲಿ ಎಂದು ಆದ್ಯನ ಪ್ರೊಟೆಕ್ಟ್ ಮಾಡೋ ಥರ ತನ್ನಿಂದ ಹಿಡಿದು ಒಮ್ಮೆ ಸುತ್ತ ನೋಡುತ್ತಾ ಕಣ್ಣಾಡಿಸಿ ತಕ್ಷಣ ತನ್ನ ಫೋನ್ನ ತಗೊಂಡು ಡ್ರೈವರ್ಗೆ ಕಾಲ್ ಮಾಡಿ ನಿಂತಿದ್ರೆ ಇನ್ನೊಂದು ಚಾಕು ಆದ್ಯ ಕಡೆ ಬಂದಿದ್ದನ್ನು ನೋಡಿ ಆದಿ ಅದನ್ನು ಬೀಸಿ ತನ್ನ ಕಾಲಿನಿಂದ ಒದ್ದು ಸುತ್ತ ನೋಡುತ್ತಾ ಅಲರ್ಟ್ ಆಗಿ ನಿಂತಿದ್ದ. ಮುಂದೆ ಇದನ್ನೆಲ್ಲ ನೋಡಿದ ಆದ್ಯ ಗಾಬರಿಯಾಗಿ ಅವನ ತೋಳು ಹಿಡಿದಿರೋ ಹುಡುಗಿ ನೋಡಿ ಆದಿ ಅವನ ಕೋಟ್ ತೆಗೆದು ಅವಳ ಮೇಲೆ ಹೊದಿಸಿ ಕಾರ್ ಬರ್ತಿದೆ ಹೋಗೋಣ ಎಂದವನು ಯಾರಿಗೋ ಮೆಸೇಜ್ ಮಾಡ್ದ. ತಕ್ಷಣ ಅವರಿತ್ತಲ್ಲಿಗೆ ಕಾರ್ ಬಂದಿತ್ತು. ಆದಿ ಆದ್ಯ ಇಬ್ರು ಕಾರ್ ಹತ್ತಿ ಅಲ್ಲಿಂದ ಹೋಗ್ತಾರೆ. ಆದ್ಯ ಆದಿಯ ತೋಳು ನೋಡಿ ಆದಿ ಎಂದು ಗಾಬರಿಯಲ್ಲಿ ಹೇಳ್ತಿದ್ರೆ ಆದಿ ಏನಿಲ್ಲ ಸ್ಮಾಲ್ ಇಂಜುರಿ ಎಂದು ಆದ್ಯನ ತನ್ನ ಎದೆ ಮೇಲೆ ಮಲಗಿಸ್ಕೊಂಡು ಹಾಸ್ಪಿಟಲ್ಗೆ ಹೋಗಿ ಬ್ಯಾಂಡೇಜ್ ಹಾಕಿಸ್ಕೊಂಡು ಮನೆಗೆ ಬಂದ. ಅಂದು ರಾತ್ರಿ ತನ್ನ ಮನೆಯಲ್ಲಿ ಏನು ಗೊತ್ತಾಗೋದು ಬೇಡ ಎಂದು ಸುಧಾ ಮತ್ತು ರಮೇಶ್ ಇಬ್ಬರಿಗೂ ಏನು ತರಚಿತು ಎಂದು ಸುಳ್ಳು ಹೇಳಿ ಹ್ಯಾಂಡಲ್ ಮಾಡಿದ್ದ. ಆದರೆ ರಾತ್ರಿ ಮಲಗಿದ್ದ ಆದ್ಯ ದಿಢೀರೆಂದು ಎದ್ದು ಕೂತು ಆದಿ ಎಂದು ಕಿರ್ಚಿದ್ಲು. ಅವಳು ಕಿರ್ಚಿದ ಶಬ್ದಕ್ಕೆ ಪುಟ್ಟ ಮಗು ಅಚ್ಚು ಕೂಡ ಎದ್ದು ಅಳ್ತಿತ್ತು. ತಕ್ಷಣ ಆದಿ ಎದ್ದು ಆದ್ಯಾ ಎಂದು ಒಂದು ಕಡೆ ಅವಳನ್ನು ಸಮಾಧಾನ ಮಾಡ್ತಾ ಇನ್ನೊಂದು ಕಡೆ ಅಳುತ್ತಾ ಇರುವ ತನ್ನ ಮಗುವನ್ನು ಎತ್ಕೊಂಡು ಸಮಾಧಾನ ಮಾಡಿ ಮಲಗಿಸ್ದ. ಆದ್ಯ ಫುಲ್ಲು ನರ್ವಸ್ ಆಗಿದ್ಲು. ಮಗು ಮಲಗಿದ್ರು ಅವಳು ಮಲಗದ್ದನ್ನು ನೋಡಿ ಆದಿಗೆ ಏನೋ ಸರಿ ಇಲ್ಲ, ಆದ್ಯ ಅಷ್ಟು ಎದ್ರೋ ಹುಡುಗಿ ಅಲ್ಲ, ಅಂಥದ್ರಲ್ಲಿ ಚಾಕು ಎಸೆದ ಮೇಲೆ ಅವಳ ಮುಖಭಾವ ಪೂರ್ತಿ ಭಯಕ್ಕೆ ತಿರುಗಿತು ಎಂದು ಯೋಚಿಸಿ ಆದ್ಯ ಬಳಿ ಒಮ್ಮೆ ಇದ್ರ ಬಗ್ಗೆ ಮಾತಾಡಬೇಕು ಎಂದುಕೊಂಡವನು ಅದೇ ಯೋಚನೆಯಲ್ಲೇ ಆದ್ಯನ ತನ್ನ ತೋಳಲ್ಲಿ ಮಲಗಿಸ್ಕೊಂಡವನಿಗೆ ನಿದ್ದೆ ಇಲ್ಲ. ಇಂದೊಮ್ಮೆ ಅವನನ್ನ ಅತಿಯಾಗಿ ಪ್ರೀತಿಸಿದ ಹುಡುಗಿ ಕೋಪ ಹಠ ನೋಡಿದ್ದ. ಆದರೆ ಅಚ್ಚು ನಾಮಕರಣದ ದಿನದಿಂದ ಅವಳು ಪ್ರತಿ ಸಣ್ಣ ವಿಷಯಕ್ಕೂ ಭಯ ಪಡ್ತಿದ್ದಾಳೆ ಯಾಕೆ ಅನ್ನೋ ಪ್ರಶ್ನೆ ಕಾಡೋಕೆ ಶುರುವಾಯಿತು ಅವನಿಗೆ. ಆದ್ಯ ದಿನದಿಂದ ದಿನಕ್ಕೆ ತುಸು ಬದಲಾಗ್ತಾ ಹೋಗ್ತಾಳೆ. ಆದರೆ ಆದಿ ಅವಳ ನಡವಳಿಕೆಯಲ್ಲಿ ಆದಂಥ ಬದಲಾವಣೆ ಬಗ್ಗೆ ಅವಳು ಕೆಲಸ ಮಾಡುವ ಜಾಗದಲ್ಲಿ, ಹಾಸ್ಪಿಟಲ್ನಲ್ಲಿ, ಮನೆಯಲ್ಲಿ ಹೀಗೆ ಅವಳ ನಡವಳಿಕೆ ಯಾವಾಗಿಂದ ಈ ಥರ ಬದಲಾಗಿದೆ ಎಂದು ಅದರ ಹಿಂದಿರುವ ಕಾರಣ ತಿಳ್ಕೊಳ್ಳೋಕ್ಕೆ ಒಮ್ಮೆ ವಿಚಾರಿಸ್ದ. ಎಲ್ಲ ಕಡೆನೂ ಆದ್ಯ ಇತ್ತೀಚೆಗೆ ಅನ್ಯ ಮನಸ್ಥಿತಿಯಲ್ಲಿ ಇರ್ತಾಳೆ ಅನ್ನೋ ವಿಷಯನ ತಿಳ್ಕೊಂಡ. ಆದರೆ ಎಲ್ಲೂ ಅವನಿಗೆ ಕಾರಣ ತಿಳಿಲಿಲ್ಲ. ಆದಿ ಕೊನೆಗೆ ಇದನ್ನು ಒಮ್ಮೆ ತನ್ನ ಅಮ್ಮನ ಬಳಿ ಕೇಳಿ ತಿಳಿಬೇಕು ಎಂದು ನಿರ್ಧಾರ ಮಾಡ್ದ. ಮನೆಗೆ ಬಂದ ಆದಿ ತನ್ನ ತಾಯಿ ಮುಂದೆ ಪೀಠಿಕೆ ಇಡ್ತಾನೆ. ಅಮ್ಮ, ಏನ್ ನಿಮ್ಮ ಸೊಸೆ ಫುಲ್ ಹ್ಯಾಪಿ ಎಂದ. ಸುಧಾ ಅವರು ಒಮ್ಮೆ ಆದಿ ಮುಖ ನೋಡಿ ಈಗಷ್ಟೇ ಸಪ್ಪಗೆ ಕಿಚನ್ನಿಂದ ಹೋದ ಆದ್ಯ ಕಡೆ ನೋಡುತ್ತಾ, ಆದಿ ಈಗ ಹೇಳ್ತೀನಿ ಅಂತ ಏನು ತಿಳ್ಕೊಬೇಡ, ನಿಮ್ಮಿಬ್ಬರ ಮಧ್ಯೆ ಏನಾದರೂ ಜಗಳ ಆಗಿದೆಯಾ ಎಂದರು ಡೈರೆಕ್ಟಾಗಿ. ಆದಿ ತುಸು ಗಂಭೀರವಾಗಿ ತನ್ನ ತಾಯಿ ಕಡೆ ನೋಡುತ್ತಾ ಯಾಕಮ್ಮ ಎಂದ ಪ್ರಶ್ನೆ ಮಾಡೋ ಥರ. ಸುಧಾ ಅವರು ಆದಿ ಮುಂದೆ ನಿಂತು, ನೋಡ್ ಮಗನೇ, ನೀನು ಆದ್ಯ ಜೊತೆಗೆ ಚೆನ್ನಾಗಿದ್ರೇನೆ ಅವಳು ತುಂಬ ಖುಷಿಯಾಗಿರೋದು, ಅವಳ ಖುಷಿನೇ ನೀನು ಮಗನೇ, ಸ್ವಲ್ಪ ಅವಳಿಗೂ ಸಮಯ ಕೊಡು ಎಂದರು ಮಗನಿಗೆ ಬುದ್ಧಿ ಹೇಳುವಂತೆ. ಆದಿ ಸರಿ ಅಮ್ಮ ಎಂದು ಅಲ್ಲಿಂದ ಹೋಗುತ್ತಿದ್ದವನಿಗೆ ತಿಳಿದಿತ್ತು ಅಂದರೆ ಆದ್ಯ ಮನಸ್ಥಿತಿ ಸರಿ ಇಲ್ಲ ಎಂದು. ಆದಿ ಸೀದಾ ತನ್ನ ರೂಮ್ಗೆ ಹೋದರೆ ಅಲ್ಲಿ ಆದ್ಯ ಮಗುನ ಮಲಗಿಸಿ ಏನೋ ಯೋಚಿಸುತ್ತಾ ಲೈಟ್ನ ಆಫ್ ಆ್ಯಂಡ್ ಆನ್ ಮಾಡ್ತಿದ್ಲು. ಆದಿ ಸೀದಾ ಹೋಗಿ ಅವಳ ಮಡಿಲಿಗೆ ತಲೆ ಇಟ್ಟ. ಆದ್ಯ ತಕ್ಷಣ ಎಚ್ಚೆತ್ತು ಆದಿ ಕಡೆ ನೋಡಿ ಸಣ್ಣ ನಗು ಬೀರಿ ಏನಾಯಿತು ಎಂದಳು. ಆದಿ ಕೂಡ ಸಣ್ಣ ನಗು ಚೆಲ್ಲಿ ಅವಳ ಕೊರಳು ಬಳಸಿ ಅವನ ಕೈಗಳಲ್ಲಿ ಭಗ್ಸಿ ಅವಳ ಹಣೆಗೆ ಸಣ್ಣ ಮುತ್ತಿಟ್ಟು ಇದರ ಅರ್ಥ ಏನು ಎಂದು ಹುಬ್ಬೇರಿಸಿ ಆದ್ಯ ನಂಬಿಕೆ ವಿಶ್ವಾಸ ಅಂತ ಅಂದ್ಲು. ಆದಿ ಮತ್ತೊಮ್ಮೆ ಅವಳ ಮೂಗಿಗೆ ತನ್ನ ಮೂಗು ಉಜ್ಜಿ ನನ್ನ ಮೇಲೆ ನಿನಗೆ ಎಷ್ಟು ನಂಬಿಕೆ ಇದೆ ಎಂದ. ಆದ್ಯ ಒಮ್ಮೆ ಅವನ ಮುಖ ನೋಡುತ್ತಾ ಅವನ ಕೈ ತೆಗೆದು ತನ್ನ ಎದೆ ಗೂಡಿನ ಮೇಲೆ ಇಟ್ಟು ಇದು ಎಲ್ಲಿಯವರೆಗೂ ಬಡಿಯುತ್ತಿರುತ್ತೋ ಅಷ್ಟು ನಂಬಿಕೆ ಇದೆ ಎಂದಳು. ಆದಿ ಮುಖ ಗಂಟಿಗೆ ಅವಳ ಎರಡು ಕೆನ್ನೆ ಹಿಂಡಿ, ಏ ತುಂಬ ಮಾತಾಡು ಕಲ್ತಿದ್ಯಾ ಎಂದವನು ನಾಳೆಯಿಂದ ಇಬ್ಬರು ಪ್ರಾಕ್ಟೀಸ್ ಮಾಡೋಣ ಎಂದ. ಆದ್ಯ, ಯಾಕೆ ನನಗೆ ಯಾವ ಇಂಟ್ರೆಸ್ಟ್ ಕೂಡ ಇಲ್ಲ ಆದಿ ಎಂದಳು ನಾರ್ಮಲ್ ಆಗಿ. ಆದಿ ಅವಳ ಮಡಿಲಿನಿಂದ ಎದ್ದು, ನನಗೆ ನನ್ನ ಶ್ರೀಮತಿ ಸ್ಟ್ರಾಂಗ್ ಹುಡುಗಿ ಅಂತ ಇಡೀ ಪ್ರಪಂಚಕ್ಕೆ ಕೂಗಿ ಹೇಳುವ ಆಸೆ ಎಂದವನು, ನೆಕ್ಸ್ಟ್ ಮಂತ್ ಒಂದು ಕಾಂಪಿಟೇಷನ್ ಇದೆ, ಸೊ ನಿನ್ನ ನೇಮ್ ಕೂಡ ಆ ಲೀಸ್ಟ್ನಲ್ಲಿದೆ ಎಂದ ಕಣ್ಣು ಮಿಟುಕಿಸುತ್ತ. ಆದ್ಯ ಹುಬ್ಬು ಕಂಟಿಗೆ, ಆದಿ ನಾನು ಕಾಂಪಿಟೇಷನ್ನ? ನೋ, ನನಗಾಗಲ್ಲ ಎಂದಳು ಮುಖ ತಿರುಗಿಸಿ. ಆದಿ ತಕ್ಷಣ ಅವಳನ್ನ ತನ್ನ ಕಡೆ ಬರಸೆಳೆದ. ಆದ್ಯ ಸೀದಾ ಹೋಗಿ ಅವನ ಎದೆ ಮೇಲೆ ಹೊರಗಿದ್ರೆ ಆದಿ, ಏ ಪುಕ್ಲಿ, ಈ ಏಕೆ ಹೆಂಡತಿ ಅಂದರೆ ಎಷ್ಟು ವೀಕ್ ಅಂದ್ಕೊಂಡಿರಲಿಲ್ಲ, ನಾನೇನೋ ನನ್ನ ಹೆಂಡತಿ ತುಂಬ ಸ್ಟ್ರಾಂಗ್ ಅಂತ ಹೆಸರು ಸೇರಿಸಿದ್ದೆ ಎಂದು ತನ್ನ ಭುಜ ಕುಣಿಸಿ, ಓಕೆ ನಿನ್ನಿಷ್ಟ, ನನ್ನ ಆದ್ಯ ಇಷ್ಟು ಬದಲಾಗ್ತಾಳೆ ಎಲ್ಲ ಹುಡುಗಿರ್ ಥರ ಅಂದ್ಕೊಂಡಿರಲಿಲ್ಲ ಎಂದು ಸುಮ್ಮನೆ ಹೋಗಿ ಅವಳಿಗೆ ಬೆನ್ನ ಹಾಕಿ ಮಲಗ್ದ. ತಕ್ಷಣ ಆದ್ಯ ತುಸು ಬೇಸರದಲ್ಲೇ ಒಂದೇ ಉಸಿರಿಗೆ ಹೋಗಿ ಅವನನ್ನ ಹಿಂದಿನಿಂದ ತಬ್ಬಿದವಳ ಕಣ್ಣೀರು ಅವನ ಬೆನ್ನ ಹಿಂದಿನ ಬಟ್ಟೆನ ತೊಯ್ದಿತ್ತು. ಅದನ್ನು ಗಮನಿಸಿದ ಹಾದಿ ತನ್ನ ತುಟಿನ ಕಚ್ಚಿ ಒಂದು ಕ್ಷಣ ಕಣ್ಮುಚ್ಚಿ ಉಗುಳು ನುಂಗಿ, ಈಗ ಅಳೋ ಅಂಥದ್ದೇನಾಯ್ತು, ಹೋಗಿ ಮಲಗು ಎಂದು ಅವಳ ಕೈ ಸರಿಸಲು ನೋಡುವ ಹುಡುಗನನ್ನ ಕೈನ ಗಟ್ಟಿಯಾಗಿಡ್ದು ಆದ್ಯ ಅಳುತ್ತಾ ಬಿಕ್ಕಿದ್ಲು. ಆದಿ ಅವಳ ಕಡೆ ತಿರುಗಿ, ಹೀಗೆ ನನ್ನ ಆದ್ಯ ಅಳೋದು ಯಾವತ್ತಿನಿಂದ ಕಲ್ತಿದ್ದು ಎಂದು ಅವಳ ಕಣ್ಣೀರನ್ನ ಒರೆಸದೆ ಆದ್ಯ ಅವನ ಎದೆಗೆ ಹುದುಗಿ ಇನ್ನಷ್ಟು ಅಳೋಕೆ ಶುರು ಮಾಡಿದ್ರೆ ಆದಿ ಅವಳ ಮೊಗನ ಬೊಗಸೆಯಲ್ಲಿಡ್ದು, ಹೇ ಕಿರಿಕ್, ಯಾಕೆ ಗಳದು, ಮದುವೆಗೆ ಮೊದಲು ಹೇಗಿದ್ದೆ, ಹೀಗೆ ನೋಡು, ಏನಿದು ಎಂದರೆ ಆದ್ಯ ಅಳುತ್ತಾ, ನಾನು ಏನು ಬೇಕಾದರೂ ಸಹಿಸ್ತೀನಿ ಆದಿ, ಆದರೆ ನೀನು ನನ್ನಿಂದ ಒಂದು ಕ್ಷಣ ದೂರ ಹೋಗೋದನ್ನು ನನ್ನ ಕೈಲಿ ಸಹಿಸೋಕ್ಕಾಗಲ್ಲ ಆದಿ, I love you ಎಂದು ಅವನ ಮೊಗದ ತುಂಬ ಮುತ್ತಿಟ್ಟ ಹುಡುಗಿ ಮುಗ್ಧ ಪ್ರೀತಿ ನೋಡಿದ ಆದಿ ಅವಳನ್ನೇ ನೋಡುತ್ತಾ, ಹಾಗಾದರೆ ನೀನು ಈ ಕಾಂಪಿಟೇಷನ್ಗೆ ಹೋಗ್ತೀಯಾ ಎಂದ. ಆದ್ಯ, ನಿನ್ಗಿಷ್ಟನಾ ಎಂದಳು. ಆದಿ, ಎಸ್, ನನ್ನ ಹೆಂಡತಿ ಹೀಗೆ ಗಂಡ ಮಗು ಅಂತ ಎಲ್ಲ ನಾರ್ಮಲ್ ಹೆಣ್ಮಕ್ಳ ಥರ ನಾರ್ಮಲ್ ಜೀವನ ನಡೆಸೋದು ನನಗಿಷ್ಟ ಇಲ್ಲ. ನನ್ನವಳು ನಾರ್ಮಲ್ ಗರ್ಲ್ ಅಲ್ಲ, she is very brave, ನನ್ನತ್ತೆ ಥರ ಎಂದರೆ ಆದ್ಯ, ಹೋಗ್ತೀನಿ, ಆದರೆ ಪ್ರತಿದಿನ ಕಾಲ್ ಮಾಡಬೇಕು, ನಾನು ಕಾಲ್ ಮಾಡಿದಾಗ ತಪ್ಪದೆ ನೀನು ರಿಸೀವ್ ಮಾಡಬೇಕು, ನಾನು ನೋಡ್ಬೇಕನ್ಸಿದ್ರೆ ತಪ್ಪದೆ ಬರಬೇಕು ಎಂದರೆ ಆದಿ ತನ್ನ ಹುಬ್ಬೇರಿಸಿ ತನ್ನ ಬಾಯಿ ಮೇಲೆ ಕೈಯಿಟ್ಟು, ಅಲ್ಲ ಆದ್ಯ, ನಮ್ಮ ಅಚ್ಚು ಬಗ್ಗೆ ಏನೂ ಹೇಳಿಲ್ಲ ಎಂದ. ಮುಖ ಸಣ್ಣದು ಮಾಡಿದ ಆದ್ಯ, ಅಚ್ಚುನ ನೋಡ್ಕೊಳ್ಳೋಕೆ ನೀನಿರ್ತೀಯಲ್ಲ, ನೀನಿರುವಾಗ ಬೇರೆ ಯಾರು ಬೇಡ, ಆದರೆ ನನ್ನ ದೂರ ಇಟ್ಟು ಅಪ್ಪ ಮಗ ಇಬ್ರು ಖುಷಿಯಾಗಿದೆ ಎಂದು ಮುನಿಸ್ಕೊಂಡವಳಂತೆ ಮಲಗಿದ ಹುಡುಗಿ ನೋಡಿ ಆದಿ, ಹೇ ಆದ್ಯ ಎಂದು ಅವಳನ್ನ ತನ್ನ ಕಡೆ ತಿರುಗಿಸ್ಕೊಳ್ಳೋಕೆ ನೋಡಿದ್ರು ಹುಡುಗಿ ಸ್ಟ್ರಾಂಗ್ ಆಗಿ ತಿರುಗದೆ, ಹೋಗು, ನನ್ನ ಜೊತೆ ಮಾತಾಡಬೇಡ, ನಿನಗೆ ನನ್ನ ಮೇಲೆ ಪ್ರೀತಿನೇ ಇಲ್ಲ, ಅದಕ್ಕೆ ಯಾವಾಗಲೂ ದೂರ ಕಳಿಸ್ತಿರ್ತೀಯ ಎಂದರೆ ಹಾದಿ ನಗುತ್ತಾ ಅವಳ ಕೊರಳಿಗೆ ಮುಖವಿಟ್ಟು, ನೀನೀಗೆ ಕೋಪ ಮಾಡ್ಕೋಬೇಡ ಆದ್ಯ, ಆದಿಗೆ ತುಂಬ ಕಷ್ಟ ಎಂದ. ಆದ್ಯ, ಯಾವ ಕಷ್ಟನೂ ಇಲ್ಲ, ಆರಾಮಾಗಿರ್ತೀಯಲ್ಲ, ದಿನಕ್ಕೆ ನೂರಾರು ಸಲ ಕಾಲ್ ಮಾಡೋಕೆ ನಾನಿರಲ್ಲ, ನೀನು ಸರಿಯಾದ ಸಮಯಕ್ಕೆ ಮನೆಗೆ ಬರ್ದಿದ್ರೆ ಬೈಯೋರು ಯಾರೂ ಇರಲ್ಲ, ಅದಕ್ಕೆ ಖುಷಿ ಅಲ್ವಾ ಎಂದವಳ ಕಣ್ಣೀರು ಹರಿಯುತ್ತಿತ್ತು. ಆದಿ ಅವಳನ್ನ ಅನಮತ್ತಾಗಿ ತನ್ನ ಕಡೆ ತಿರುಗಿಸ್ಕೊಂಡು ಅವಳ ಮುಖ ನೋಡ್ತಿದ್ರೆ ಆದ್ಯ ಬಿಡು ನನ್ನ ಎಂದು ಕೋಪ ಬಂದವಳ ಥರ ಕಣ್ಣು ಮುಚ್ಚಿದವಳ ಕಣ್ಣೀರು ಹರಿತಿತ್ತು. ಆದಿ ಅವಳನ್ನ ಗಟ್ಟಿಯಾಗಿ ತಬ್ಬಿ, ನನ್ ಬಿಟ್ಟು ಹೋಗೋಕ್ಕೆ ಅಷ್ಟು ಕಷ್ಟನಾ ಆದ್ಯ? ನನ್ನ ಮಗು ಬಗ್ಗೆನೂ ಯೋಚನೆ ಇಲ್ಲದೆ ನನ್ನ ಬಗ್ಗೆನೂ ಯೋಚಿಸೋ ಹೆಂಡತಿ ಬಗ್ಗೆ ಅವಳ ಗಂಡನಿಗೆ ಯೋಚನೆ ಇಲ್ಲ ಅಂತ ಹೇಗೆ ತಿಳ್ಕೊಂಡೆ ಹುಡುಗಿ ಎಂದವನ ತುಟಿ ಅವಳ ಎರಡು ಕಣ್ಣು ಸೊಕ್ಕಿದ್ರೆ ಆದ್ಯ ಅಳುತ್ತಾ, ನಾನು ನಿನ್ನ ಬಿಟ್ಟು ಎಲ್ಲೂ ಹೋಗಲ್ಲ ಆದಿ, ನಿನ್ನ ಜೊತೆ ಬೇಕಾದರೆ ಪ್ರತಿದಿನ ಪ್ರಾಕ್ಟೀಸ್ ಮಾಡ್ತೀನಿ ಎಂದು ತನ್ನ ತುಟಿನ ಉಬ್ಸಿದ್ರೆ ಆದಿ ಅವಳ ಹಣೆಗೆ ತುಟಿಗೆ ಮುತ್ತಿಟ್ಟು, ನೋ, ನನ್ನಿಂದ ನನ್ನವಳು ಇಲ್ಲಿಗೆ ಡ್ರಾಪ್ ಆಗೋದು ಇಷ್ಟ ಇಲ್ಲ. I want my old Aadya, that's it ಎಂದವನು ಅವಳ ನೋವಿನ ಮನಸ್ಸಿಗೆ ಸಿಹಿ ಮುತ್ತುಗಳಿಂದ ಮುದ್ದಿಸಿದ್ದ. ಆದ್ಯ ಆದಿನ ಬಿಟ್ಟು ಹೋಗೋದಷ್ಟು ಪ್ರೀತಿ ಮಾಡ್ತಿದ್ಲು. ಅವನ ಆಸೆಯಂತೆ ಆ ಕಾಂಪಿಟೇಷನ್ಗೆ ತನಗಿಷ್ಟ ಇರದಿದ್ರೂ ಹೋಗೋಕೆ ಒಪ್ಕೊಂಡ್ಲು. ಅದು ಕೂಡ ಒಂದಷ್ಟು ಕಂಡೀಷನ್ ಮೇಲೆ. ಬಟ್ ಅದರಲ್ಲಿ ಎಲ್ಲೂ ತನ್ನ ಮಗನ ಬಗ್ಗೆ ಏನೂ ಇಲ್ಲ, ಬರೀ ಆದಿ ಬಗ್ಗೆನೇ ಇತ್ತು. ಆದರೆ ಆದಿ ತನ್ನವಳ ಮನಸ್ಸಲ್ಲಿ ಇರುವ ಕೊರಗು ತಿಳಿಯದಿದ್ರೂ ಅದನ್ನ ಮರೆತು ಖುಷಿಯಾಗಿ ಇರಬೇಕು ಎನ್ನುವ ಉದ್ದೇಶಕ್ಕೆ ಅವಳನ್ನ ಆ ಕಾಂಪಿಟೇಷನ್ಗೆ ಕಳಿಸ್ತಿದ್ದ. ಈ ಒಂದು ಕಾಂಪಿಟೇಷನ್ ಅವರಿಬ್ಬರ ಬದುಕನ್ನ ಬದಲಾಯಿಸುತ್ತೆ. ಎಂದಿನಂತೆ ಕತೆ ಮುಂದುವರಿಯೋದು. ಈ ಕತೆ ನಿಮ್ಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.